ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿ ರೈತ ಬಾಂಧವರು ಹಾಗೂ ಸಮಸ್ತ ಒಂದು ಭಕ್ತಾದಿಗಳು ನಾಗರಿಕರಲ್ಲಿ ಸೇರಿಬಿಟ್ಟು ಮಳೆಗಾಗಿ ಒಂದು ಪ್ರಾರ್ಥನೆ ಮಾಡ್ತಿದ್ದಾರೆ. ಅಂದರೆ ಶ್ರೀ ಗುರುಸಿದ್ದರಾಮೇಶ್ವರ ಒಂದು ಪ್ರಮುಖ ದೇವರ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವುದರ ಮೂಲಕವಾಗಿ ಕುಂಭಾಭಿಷೇಕ ಹಾಗೂ ಒಂದು ಮುದ್ದೆ ಪರವನ್ನು ಮಾಡುವುದರ ಮೂಲಕವಾಗಿ ಒಂದು ಮಳೆಯ ರಾಯನಿಗೆ ಒಂದು ಮಳೆ ಬರಲಿ ಎಂದು ಅಭಿಷೇಕವನ್ನು ಮಾಡ್ತಿರೋ ಚಿತ್ರದಲ್ಲಿ ಕಾಣ್ತೇವೆ. ಒಟ್ಟಾರೆಯಾಗಿ ಒಂದು ಮಳೆಗಾಗಿ ಕುಂಭಾಭಿಷೇಕ ಹಾಗೂ ಮುದ್ದೆ ಪರವನ್ನು ಚಿತ್ರದಲ್ಲಿ ಕಾಣಬಹುದು. ಅದರಂತೆ ವಾದ್ಯಗಳು ಮುಗುಳುತ್ತರ ಹಾಗೆ ಎಲ್ಲ ದೇವರುಗಳು ಅಂದರೆ ಬೀರಲಿಂಗೇಶ್ವರ ಸ್ವಾಮಿ, ಹಾಗೆ ಮಡಿವಾಳಪ್ಪ ಮಾಚಿದೇವ ಸ್ವಾಮಿ, ಹಾಗೆ ಒಂದು ಕಿರಳಮ್ಮ ದೇವಿ, ಹಾಗೆ ಬಸವಣ್ಣನಿಗೂ ಸಹ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡುವ ಮೂಲಕವಾಗಿ ಈ ಒಂದು ಮಳೆರಾಯನಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಅದರ ನೋಟವನ್ನು ಈಗ ನೋಡೋಣ.
ಕರೆಕ್ಟಾಗಿ ಬರ್ಬೇಕು.
ಹಾಗೆ ಈ ದಿನದಂದು ಒಂದು ಮುದ್ದೆ ಪರವನ್ನು ಮಾಡಿದರೆ ನಮಗೆ ಮಳೆ ಲಭಿಸುತ್ತೆ ಎಂಬ ಒಂದು ನಂಬಿಕೆಯಿಂದ ಎಲ್ಲ ಸಕಲ ಭಕ್ತಾದಿಗಳು ಸೇರಿ ಎಲ್ಲರೂ ಒಂದೆಡೆ ಒಂದು ಮೀಸಲನ್ನು ಸಂಗ್ರಹ ಮಾಡಿಕೊಂಡು ಅದರಲ್ಲಿ ಎಲ್ಲರೂ ಸಹ ಮುದ್ದೆ ಪರೆಯನ್ನು ಮಾಡುವುದರ ಮೂಲಕವಾಗಿ ಮಳೆರಾಯನ ಒಂದು ಪ್ರಾರ್ಥನೆ ಮಾಡ್ತಿದ್ದಾರೆ. ಹಾಗೆ ಮಳೆರಾಯನ ಯಾವ ರೀತಿಯಾಗಿ ಒಂದು ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ, ಹಾಗೆ ಕುಂಭಾಭಿಷೇಕ ನಡೀತಿರೋದು, ಹಾಗೆ ಮೀಸಲನ್ನು ಭಕ್ತಾದಿಗಳು ದೇವರ ಸ್ಥಾನಕ್ಕೆ ತಂದು ಕೊಡ್ತಾ ಇರೋದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ಒಂದು ಮುದ್ದೆ ಪರವಿನ ಬೆಳಿಗ್ಗೆ ಸಂದರ್ಭದಲ್ಲಿ ಮಾಡಿರುವಂಥ ಕಾರ್ಯ ಇರ್ಬೋದು, ಒಟ್ಟು ಬೇಕಾದಂಥ ಪದಾರ್ಥಗಳನ್ನು ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಮಾಡ್ತಿರೋದ್ರಲ್ಲಿ ಕಾಣ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ 101 ಕುಂಭಗಳನ್ನು ಹೊರುವುದರ ಮೂಲಕವಾಗಿ ಮಹಿಳೆಯರು ಮಳೆರಾಯನನ್ನು ಪ್ರಾರ್ಥನೆ ಮಾಡ್ತಿದ್ದಾರೆ. ಚಿತ್ರದಲ್ಲಿ ಒಂದು ಮೆರವಣಿಗೆಗಳ ಮೇಲೆ ಸಾಗಿ ಕಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳು ಸಹ ಒಂದೊಂದು ಒಂದೊಂದು ರೀತಿಯ ಕೆಲಸಗಳನ್ನು ವಹಿಸಿಕೊಂಡು ಒಂದು ಕಾರ್ಯಕ್ರಮವನ್ನು ಉತ್ತಮವಾಗಿ ಮಾಡ್ತಿದ್ದಾರೆ. ಈ ಒಂದು ಮಳೆರಾಯನ ಪ್ರತಿಯೊಬ್ಬರೂ ಸಹ ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಈ ಮಳೆರಾಯನ ಕೃಪೆ ಬೇಕಾಗಿದೆ. ಆದ್ದರಿಂದ ರೈತರ ಚಿತ್ತ ಮುಗಿಯತ್ತ ಅಂತ ಹೇಳಬಹುದಾಗಿದೆ. ಒಟ್ಟಾರೆಯಾಗಿ ಮಳೆರಾಯನಿಗೆ ಅಜ್ಜಂಪುರದಲ್ಲಿ ಕುಂಭಾಭಿಷೇಕ ಹಾಗೂ ಮುದ್ದೆ ಪರವನ್ನು ನೋಡ್ತೀವಿ. ಇದೇನಪ್ಪ ಮುದ್ದೆ ಪರವ ಅಂತೀರಾ? ಈಗ ನೋಡಿ, ಅಂದ್ರೆ ಸರ್ವ ಎಲ್ಲರೂ ಸೇರಿಕೊಂಡು ಆಗಿರುವಂಥ ಪದಾರ್ಥಗಳನ್ನ ಒಂದ್ ಕಡೆ ಸೇರಿಸಿಟ್ಟು ಒಂದು ಪೊರವಿಗೆ ಸಕಲ ಸಿದ್ಧತೆಯನ್ನ ಮಾಡ್ತಾ ಇರೋದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಂದ್ ಕಡೆ ಮುದ್ದೆಯನ್ನ ಕೊಡ್ತಾ ಇರೋದು, ಒಂದು ಕಡೆ ಸಾಂಬಾರನ್ನು ಮಾಡ್ತಾ ಇರೋದು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಈಗ ನೋಡಿ, ಹತ್ರ ಈ ಮುದ್ದೆಯನ್ನ ಯಾವ ರೀತಿ ಮಾಡ್ತಿ ಪ್ರತಿಯೊಬ್ಬರಿಗೂ ಸಹ ಮುದ್ದೆಯನ್ನ ಪ್ರತಿಯೊಬ್ಬರು ನೀಡುವುದು ಒಂದು ಪ್ರಸಾದ ರೀತಿಯಲ್ಲಿ ನೀಡುವುದು ಇಲ್ಲಿನ ವಾಡಿಕೆಯಾಗಿದೆ. ಆದ್ದರಿಂದ ಇದನ್ನು ಮುದ್ದೆ ಪರ್ವ ಅಂತ ಕರಿತಾ ಇದ್ದೀವಿ. ಈ ಚಿತ್ರದಲ್ಲಿ ಹಾಗೆ ನಾವು ಎಲ್ಲ ಒಂದೊಂದಕ್ಕೊಂದು ಒಂದೊಂದು ರೀತಿಯಾಗಿ ಮಾಡ್ತಾ ಇದ್ದು, ಈಗ ಅಡುಗೆ ಮಾಡ್ತಿರೋದು ಎಲ್ಲರೂ ಸಕಲ ಭಕ್ತಾದಿಗಳೇ ಮಾಡ್ತಾ ಇರೋದ್ರಿಂದ ಅದು ತುಂಬಾ ಉತ್ತಮವಾಗಿ ಒಂದು ರುಚಿಯನ್ನು ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಹ ಈಗ ಸಾಂಬಾರು ಹಾಕ್ತಾ ಇರ್ಬೋದು. ಮತ್ತೊಂದು ಈ ಒಂದು ಸಕಲ ಒಂದು ಎಡೆ ಈಗ ನಾವು ಎಲ್ಲರೂ ಸಹ ಒಂದೆಡೆ ಕೂತ್ಬಿಟ್ಟು ಎಲ್ಲರೂ ಸೇರಿ ಮಾಡಿದಂತಹ ಅಡುಗೆಯನ್ನ ಪ್ರಸಾದವನ್ನ ಸ್ವೀಕರಿಸಿ ಕಾಣ್ತಾ ಇದ್ದೀವಿ. ಇದು ಮಳೆಗಾಗಿ ಮಾಡಿದಂತಹ ಮುದ್ದೆ ಪರವು ಅಂತ ಹೇಳಬಹುದಾಗಿದೆ. ಯಾಕೆಂದರೆ ಪ್ರತಿಯೊಬ್ಬರು ಸಹ ನೆಲದಲ್ಲೇ ಕುಳಿತು ಭೇದ ಭಾವ ಇಲ್ಲದೆ ಎಲ್ಲರೂ ಸಹ ಒಂದು ಮುದ್ದೆಯನ್ನ ಮಾಡಿದಂತಹ ಪ್ರಸಾದವನ್ನ ಈಗ ಜನತೆ ಸಹ ಭಕ್ತಾದಿಗಳು ಸ್ವೀಕರಿಸಿದ್ದಾರೆ. ಒಟ್ಟಾರೆಯಾಗಿ ಅಜ್ಜಂಪುರದಲ್ಲಿ ಆ ಒಂದು ಮಳೆಗಾಗಿ ಕುಂಭಾಭಿಷೇಕ ಹಾಗೂ ಮುದ್ದೆ ಪರವನ್ನ ವಿಶೇಷ ಮತ್ತು ಎಲ್ಲ ಪ್ರತಿಯೊಬ್ಬರೂ ಸಹ ಒಂದು ಮುದ್ದೆಯನ್ನ ಸವಿತಾ ಇರೋದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.